ಸರ್, ತುಂಬ ಚೆನ್ನಾದ ಮೂವಿ. ravichandran ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಅವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂಥ ವ್ಯಕ್ತಿ. ಅವ್ರ ಬಗ್ಗೆ ಏನು ಹೇಳ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಲಾಯರಲ್ಲಿ ಒಂದು ಲೀಗಲ್ ಆಗಿ ಚೆನ್ನಾಗಿಲ್ರಿ, ಲಾಯರ್ ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ, ಎಕ್ಸಲೆಂಟ್. ಎಲ್ಲ ಚೆನ್ನಾಗಿ, ಎಲ್ಲರೂ ನೋಡಿ ಚೆನ್ನಾಗಿ ಬಂದು ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿದೆ ಮೂವಿ.
ಸರ್, ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಹತ್ತಕ್ಕೆ?
ಹತ್ತಕ್ಕೆ ಹತ್ತೇ ಕೊಡ್ಬೋದು. Ravichandran great person, crazy crazy.
ಆದ್ಮೇಲೆ ಮತ್ತೆ ಲಾಯರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಹೇಗೆ ಅನ್ಸ್ತಾ ಇದೆ?
Super sir, super super, excellent.
Sir, ಹೇಗೆ?
ಚೆನ್ನಾಗಿದೆ. ಸ್ಟೋರಿ ತುಂಬಾ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಪ್ಲಸ್ ದೃಶ್ಯದ ಇನ್ನೊಂದು ವರ್ಷ ಅಂತ ದೃಶ್ಯ ಅಲ್ಲಿ ಏನು ನಮಗೆ ಥ್ರಿಲ್ ಇತ್ತು ಅದಿದೆ, ಮಸ್ತಾಗಿದೆ ನೋಡಿ. ಹೌದು, ಮಸ್ತಾಗಿದೆ, ಪ್ರತಿಯೊಂದು ಮಸ್ತಾಗಿದೆ. ಡೈರೆಕ್ಷನ್, ಎಲ್ಲಾರ್ದು ಆ್ಯಕ್ಟಿಂಗು, ರವಿ ಸರ್ ಬಗ್ಗೆ ಮಾತಾಡಂಗಿಲ್ಲ, ಸೂಪರ್ ಆಗಿ ಮಾಡಿ.
ಸೂಪರ್ ಆಗಿದೆ.
ಕನ್ನಡ ಫಿಲಿಂ ಇಂಡಸ್ಟ್ರಿಯಲ್ಲಿ ಹೊಸದೊಂದು ಕ್ರಾಂತಿ. ಈ ಫಿಲಿಮು ಹಂಡ್ರೆಡ್ ಡೇಸ್ ಓಡುತ್ತೆ, ಹೊಸ ಕ್ರಾಂತಿ.
ಅಡ್ವೊಕೇಟ್ ಪಾತ್ರ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಕ್ರೇಜಿ ಸ್ಟಾರ್ ನಾವ್ ಹಿಂಗೂ ಮಾಡ್ತಾರೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಬಹಳ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಫಿಲಮು. ravichandran ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫಿಲಮ್, ಸೂಪರ್ ಆಗಿದೆ.
ಫಿಲಮ್ ತುಂಬಾ ಸೂಪರ್ ಆಗಿದೆ. ಯುದ್ಧಕಾಂಡ, ಬ್ರಹ್ಮ ವಿಷ್ಣು ಮಹೇಶ್ವರ, ದಶರಥ ಆದ್ಮೇಲೆ ನಾಲ್ಕನೇ ಪಿಕ್ಚರು ನಾಲ್ಕನೇ ಪಿಕ್ಚರು ಲಾಯರ್ ಪಾತ್ರದಲ್ಲಿ ಮಾಡಿದ್ದಾರೆ. ಸೂಪರ್ ಆಗಿ ಮಾಡಿದ್ದಾರೆ. ರಾಜಕೀಯ, ಅವಳ, ಆಮೇಲೆ ಕೊಲೆ ಮೂರನ್ನು ಟ್ವಿಸ್ಟ್ ಮಾಡಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
ಫಿಲಮ್ ನಾ ಥಿಯೇಟರ್ ಅಲ್ಲಿ ಬಂದು ನೋಡಿ, ನೆಟ್ಫ್ಲಿಕ್ಸ್ ಅಮೆಝಾನ್ ಅಲ್ಲಿ ಬರುತ್ತೆ ಅಂತ ಕಾಯ್ಬೇಡಿ, ನೋಡಿ ಥಿಯೇಟರ್.
Film was very good, very well. అందరూ చూడొచ్చు సినిమా ఇది.
ಚಲೋ ಐತ್ರಿ. ravichandran ಅವರು ಚಲೋ ಆಕ್ಟ್ ಮಾಡ್ರ.
The director was well done. The direction and the movie, uh, background music, the everything was every good, good.
ಕೋರ್ಟಲ್ಲಿ ತಿರುಗುಗಳದಾವ, ಟ್ವಿಸ್ಟ್ ಅದಾವ, ಚಲೋ ಐತಿ.
ಚೆನ್ನಾಗಿದೆ. ಬಹಳ ದಿನ ಮೇಲೆ ಒಂದು ಒಳ್ಳೆ ಕ್ರೈಮ್ ಥ್ರಿಲ್ಲರ್ ನೋಡಿವಿ. ಚಲೋ ಕ್ರೈಮ್ ಕ್ರೈಮ್ ಚಲೋ ತಗೊಂಡ್ರು, ಕೇಸಸ್ ಎಲ್ಲ ಚಲೋ ತಗೊಂಡಿದ್ರು. It was really good.
Super film. ಜನ ಬರಬೇಕು ಥಿಯೇಟ್ರಿಗೆ. ಬಂದರು ಜನ ಬಂದು ನೋಡಿದ್ರು ಅಂದ್ರೆ ಹಂಡ್ರೆಡ್ ಡೇಸ್ ಕುಂತ್ಕೊಳ್ಳೋಂಥ ಪಿಕ್ಚರ್ ಇದು. ನೋಡಿದ್ರು ಪ್ರತಿಯೊಬ್ಬರು ಹೇಳ್ತಾರೆ, ಎದ್ದು ಕಡೆಯವರೆಗೂ ಇದಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಒಂದೊಂದು ಡೈಲಾಗ್ಸ್
ಸೂಪರ್ ಚೆನ್ನಾಗಿದೆ. ravichandran ಅಷ್ಟೇ ಚೆನ್ನಾಗಿ ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಹೇಳ್ತಾ ಇದ್ದೀವಿ.
ಚೆನ್ನಾಗಿ ಮಾಡಿದ್ದಾರೆ. ಭಾಳ ಗ್ಯಾಪ್ ಅಲ್ಲಿ ಫಿಲ್ಮ್ ಬಂದಿದೆ ಇವತ್ತು, ಚೆನ್ನಾಗಿ ನೋಡ್ಬೋದು ಜನ.
ಅದೇ ಗಾಂಭೀರ್ಯ crazy star is crazy star. ದಯವಿಟ್ಟು ಕನ್ನಡಿಗರು ಬಂದು ಈ ಪಿಕ್ಚರ್ ನೋಡಿ ಅಂತ ನಾವು ಕೇಳ್ಕೊಂತೀವಿ. ಜಡ್ಜ್ಮೆಂಟ್ ಇದೆ, ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿದೆ. crazy star ಅವರು ಅಷ್ಟೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನು ಬರೋ ಸಕ್ಸಸ್ ಆಗಲಿ. ಜಡ್ಜ್ಮೆಂಟ್ ಮಾತ್ರ ಸೂಪರ್ ಹಿಟ್ ಫಿಲಿಂ. ಸ್ಟಾರ್ಗೆ.
ದಯವಿಟ್ಟು ನೋಡಿ, ಕ್ರೇಜಿ ಸ್ಟಾರ್ ಬಾಸ್ನ ಅರವತ್ತ್ ಮೂರು ವರ್ಷದಲ್ಲೂ ಈ ತರ ತೋರ್ಸವ್ರೆ ಅಂದ್ರೆ ತುಂಬಾ ಅದ್ಭುತವಾಗಿ ತೋರ್ಸವ್ರೆ. ದಯವಿಟ್ಟು ಒಬ್ಬ ಲಾಯರ್ ಏನ್ ಮಾತಾಡ್ಬೇಕು, ಏನ್ ಗಾಂಭೀರ್ಯ ಗತ್ತಿಯಲ್ಲಿದೆ ಅದು ನಮ್ ಬಾಸ್ ಮಾತಾಡವ್ರೆ, ಮಾಡವ್ರೆ. ಪ್ರತಿಯೊಬ್ರು ಬಂದು ನೋಡಿ ಜಡ್ಜ್ಮೆಂಟ್ ಪಿಕ್ಚರ್ನ ನೀವು ಸಪೋರ್ಟ್ ಮಾಡಿ. ನಮ್ಮ ಕರ್ನಾಟಕ ಜನಗಳು ಇದನ್ನ ಚ- ಚೆನ್ನಾಗಿ ತೋರಿಸ್ಬೇಕು. ನೀವು ನೋಡಿ, ಈ ತರ ಅಚ್ಚ ವಹಿಸ್ಕೊಂಡು ಪ್ರೀತಿಯಿಂದ ಬಂದಿದ್ದೀವಿ ಅಂದ್ರೆ ನಾವು ಇವತ್ತು ಬರ್ಲಿಲ್ಲ, ನಾವು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೈದು ವರ್ಷದ ಅಭಿಮಾನಿಗಳು ನಾವು. ನೀವು ಪ್ರತಿಯೊಬ್ರು ನೋಡಿ, ನಮ್ ಬಾಸ್ಗೆ ಗೆಲ್ಸಿ. ಜಡ್ಜ್ಮೆಂಟ್ ಫಿಲಮು ಸೂಪರ್ ಆಗದೆ ನೋಡಿ. ಜೈ ಕ್ರೇಜಿ ಸ್ಟಾರ್.
ಒಂದು ಜಡ್ಜ್ಮೆಂಟ್ ಪಿಕ್ಚರು ಇವತ್ತು ರಿಲೀಸ್ ಆಗಿದೆ. ಇವತ್ತು ಏನಾಗದೆ ಅಂದ್ರೆ ಒಂದು ಯುದ್ಧಕಾಂಡ ಪಿಕ್ಚರು. ಏನ್ ಅವತ್ತು ಲಾಯರ್ ಆಗಿ ನಮ್ಮ crazy star ravichandran ನಾ ಅವತ್ತು ಒಂದು ವಾದಗಳು ಏನ್ ಮಾಡಿದ್ರು, ಇವತ್ತು ಅದಕ್ಕಿಂತ ಇನ್ನೂ ಸೂಪರ್ ಆಗಿ ವಾದ ಮಾಡವ್ರೆ. ಇವತ್ತು ಪ್ರತಿ ಒಂದ್ರೊಳಗು ಒಂದೊಂದು ಪಂಚನ್ನು ನೋಡಿದ್ರೆ ಪ್ರತಿಯೊಬ್ಬ ಕನ್ನಡ ಪ್ರೇಕ್ಷಕನು ಬಂದು ಎಲ್ಲಾರು ಕೂತ್ಕೊಂಡು ಮನೆ ಕುಟುಂಬ ಸಮೇತ ಬಂದು ಈ ಪಿಕ್ಚರ್ ನೋಡ್ಬೋದು. ಎಲ್ಲರಿಗೂ ಅಷ್ಟೇನೆ. ಇವತ್ತು ಒಂದು ನಮ್ಮ ರವಿ ಸರ್ ಬಂದಿದ್ದಾನೆ, ಒಂದು ಗೋಲ್ಡನ್ ಲೆಗ್ ಇವತ್ತು ಇಟ್ಟಿದ್ದಾರೆ. ಇವತ್ತು ಮುಂದೆ ಒಂದು ಕ- ಕನ್ನಡ ಇಂಡಸ್ಟ್ರಿ ಫಿಲಂ ಇಂಡಸ್ಟ್ರಿಲಿ ಒಂದು ಗೋಲ್ಡನ್ ಲೆಗ್ ಆಗಿ ಒಂದು ಮುಂದೆ ಬರ್ತಾ ಇದ್ದಾರೆ. ಕ್ರೇಜಿ ಸ್ಟಾರ್ಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಇಟ್ಟು ಕೊಡುವಂತ ಪಿಕ್ಚರ್ ಇದು. ಪ್ರತಿ ಒಬ್ರು ನೋಡ್ಬೇಕಾದಂತ ಒಂದು ಪಿಕ್ಚರ್ ಇದು. Super picture, hundred percent super picture. ಪ್ರತಿ ಒಬ್ರು ಬಂದು ಫಿಲಂ ಥಿಯೇಟರ್ ಅಲ್ಲಿ ಕೂತ್ಕೊಂಡು ನೋಡಿ, ಅವತ್ತು ನಿಮ್ಗೆ ಎಲ್ಲರಿಗೂ ಪ್ರತಿ ಒಬ್ರಿಗೂ ಗೊತ್ತಾಗ್ತದೆ ರವಿ ಸರ್ ಏನು ಅಂತ ಅನ್ನೋದು. Hundred percent Ravi sir win ಆಗವ್ರೆ ಇವತ್ತು. ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಒಂದು ಫಿಲಮ್ ಅಲ್ಲೂ ಇನ್ನ ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ರವಿ ಸರ್ಗೆನೆ ಹಂಡ್ರೆಡ್ ಪರ್ಸೆಂಟ್.
ಜನಗಳು ಕನ್ನಡ ಸಿನಿಮಾ ನೋಡಕ್ಕೆ ಬರ್ತಿಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತಿದ್ದೀರಲ್ಲ, ಎಲ್ಲಾ ಕರ್ನಾಟಕ ಜನತೆಗೆ ಕೈ ಮುಗಿದ್ ಕೇಳ್ಕೊತೀನಿ ರೀ, ಒಳ್ಳೆ ಸಿನಿಮಾ ಬಂದಿದೆ ಬಂದ್ರೆ ಮತ್ತೊಂದು ಯುದ್ಧಕಾಂಡ ನೋಡ್ತೀರಾ ನೀವು. ravichandran is ravichandran ರೇ. ಕನ್ನಡದಲ್ಲಿ ಕನಸುಗಾರನ ಬೀಟ್ ಮಾಡಕ್ ಯಾರ್ ಕೈಲೂ ಆಗಲ್ಲ. ಬರ್ರಿ, ನೋಡ್ ಬರ್ರಿ. ಎಲ್ಲಾ ಕನ್ನಡಿಗರು ಮನೇಲಿ ಕೂತ್ಕೊಂಡು ಮೊಬೈಲ್ ಅಲ್ಲಿ ರಿವ್ಯೂ ನೋಡ್ಬೇಡಿ, ಥಿಯೇಟರ್ ಬಂದ್ ರಿವ್ಯೂ ಕೊಡ್ರಿ, ಅವಾಗ ಸಿನಿಮಾ ಗೆಲ್ಲುತ್ತೆ. All the best for all crazy star ಫ್ಯಾನ್ಸ್ಗೆ, crazy ಸ್ಟಾರ್ಗೆ.
ತುಂಬಾ ಚೆನ್ನಾಗಿತ್ತು. Everybody from security to higher judge also give their cast very good judgement to their parts. So very good movie without any love lust like that.
ತುಂಬಾ ಚೆನ್ನಾಗಿದೆ. ನಾನು ಮೂವತ್ತು ವರ್ಷ ಆದ್ಮೇಲೆ ನಾನು ಇಲ್ಲಿ ಬಂದಿರೋದು. ಪಿಕ್ಚರ್ ತುಂಬಾ ಚೆನ್ನಾಗಿದೆ.
ಎಲ್ಲರೂ ಥಿಯೇಟ್ರಲ್ಲೇ ಬಂದು ವಾಚ್ ಮಾಡಬೇಕು ಮೂವಿ. ಸೊ ಸಪೋರ್ಟ್ ಮಾಡಿ, ಆ, ನ- ನಮ್ಮಂಥ ಹೊಸ ಆರ್ಟಿಸ್ಟ್ನ ಸಪೋರ್ಟ್ ಮಾಡಬೇಕು. ಇದು ನನ್ನ ಫಸ್ಟ್ ಮೂವಿ. ನೀವೆಲ್ಲರೂ ಬಂದು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಹೌದು, ತುಂಬ ಭಯ ಆಗ್ತಿತ್ತು ಇನಿಷಿಯಲಿ ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸ. ಬಟ್ ಸರ್ ತುಂಬ ಕೋಆಪ್ರೇಟ್ ಮಾಡಿದ್ರು ಮತ್ತು ತುಂಬ ಸಪೋರ್ಟ್ ಮಾಡಿದ್ರು. So it was fun working with them.
So ನಿಮ್ಮನ್ನ ಫಸ್ಟ್ ಟೈಮ್ ಹೇಗೆ ಫೀಲ್ ಆಯ್ತು ನಿಮ್ಗೆ?
ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ.
ನಿಮ್ ಪಾತ್ರದ ಬಗ್ಗೆ
ಸೊ ರವಿ ಸರ್ ಜೊತೆ ಮಾಡ್ತಾ ಇರೋದು ಮೊದಲನೇ ಮೂವಿ ಇರೋದ್ರಿಂದ ಇನ್ನೂ ಖುಷಿ ಆಗ್ತಿದೆ.
ನಿಮ್ ಪಾತ್ರದ ಬಗ್ಗೆ ಜನ ಏನ್ ಹೇಳಿದ್ರು ನೋಡಿದ್ಮೇಲೆ, ಸ್ನೇಹಿತರು, ಮನೆಯವರು?
I have to review ನಾನು ತಗೊಳ್ಬೇಕಿನ್ನು, because it was a first show. ನಾನು ಇನ್ನೂ ರಿವ್ಯೂ ತಗೊಳ್ಬೇಕು. ಸೊ ನಿಮಗೆಲ್ಲ ಏನ್ ಅನ್ನಿಸ್ತು? ಜೋರಾಗಿ ಹೇಳ್ಬೇಕು. Thank you, thank you very much.
Super hit film. ಪ್ರತಿಯೊಬ್ಬರು ಬಂದು ಥಿಯೇಟರ್ ಅಲ್ಲಿ ಬಂದು ಫಿಲಮ್ ನೋಡಿ.
ಮಾಡ್ಬೇಡ.
Cinema release ಆಗಿದೆ, ಸೊ ಒಳ್ಳೆ ರಿವ್ಯೂ ಬರ್ತಾ ಇದೆ ಎಲ್ಲ ಕಡೆ.
ಹೌದು, ಜನ ಈಗ first first day first show ನೋಡ್ಕೊಂಡು ಆಚೆ ಬರ್ತಾ ಇದೀವಿ. ಜನರ ಸಂಭ್ರಮ ನೋಡಿ ನನಗಂತೂ ಭಾರಿ ಖುಷಿ ಆಯ್ತು. ರವಿ ಸರು ತುಂಬಾ ಮುದ್ದಾಗಿ ಕಾಣ್ತಾರೆ. ಆಮೇಲೆ ಮಾಗಿದ ನಟನೆಯಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಖುಷಿ ಖುಷಿ ಆಗ್ತಾ ಇದೆ ನಮ್ಗೆ. ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತಲೂ ಚೆನ್ನಾಗಿ ಕಟ್ಕೊಟ್ಟಿದ್ದು ನಮ್ಮ ಎಡಿಟರ್ ಸರ್ ಕೆಂಪರಾಜ್ ಸರ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂಗೆ ಅನೂಪ್ Music ಮಾಡಿದ್ದಾರೆ. ನಮ್ ಜೊತೆ ಕುರೇಶಿ ಸಾಹೇಬ್ರು ಇದ್ದಾರೆ. Sir please ಹೇಳಿ.
Thank you sir. First of all, ಜನರ ನ್ಯಾಯಾಲಯದಲ್ಲಿ ಈಗ ಜಡ್ಜ್ಮೆಂಟ್ ಸಿನಿಮಾ ಇದೆ. ಆ, ಮಾಡಿರೋ ಪೈಕಿ ನಮ್ಗೆಲ್ಲರಿಗೂ ಸಿನಿಮಾ ತುಂಬಾ ಇಷ್ಟ ಆಗಿದೆ. ಆ, ಹಲವು ಕಾರಣಗಳಿರುತ್ತೆ, ನಮ್ಗೆಲ್ಲರಿಗೂ ಆತ್ಮೀಯತೆ ಇರುತ್ತೆ ನಾವು ಮಾಡಿರೋ ಕೆಲಸ. ನಿಜವಾಗ್ಲೂ ಇದೊಂದು ಕಮರ್ಷಿಯಲಿ ತುಂಬಾ ಚೆನ್ನಾಗಿ ಮೂಡಿ ಬಂದಿರುವಂತ ಒಂದು ಸಿನಿಮಾ. ಹೆಚ್ಚೆಚ್ಚು ಜನರನ್ನ ತಲುಪಲಿ, ಆ, ಚಿತ್ರಮಂದಿರಗಳು ತುಂಬಿ ಜಡ್ಜ್ಮೆಂಟ್ ಸಿನಿಮಾ ತುಂಬಾ ದಿನ ಓಡ್ಲಿ. ಆ ಇದರಲ್ಲಿ ನಾನು ಖುರೇಶಿ ಅನ್ನೋ ಒಬ್ಬ ಖಳನಟನ ಪಾತ್ರ ಮಾಡಿದ್ದೀನಿ. ಆ, ತುಂಬಾ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ ಸಿನಿಮಾ ಬಗ್ಗೆ, ಪಾತ್ರದ ಬಗ್ಗೆ. Advocate fraternity, particularly the way the advocate's role has been portrayed by Doctor Ravichandran, crazy star Ravichandran. Beautiful performance by him. Watch it for him, watch it for a wonderful movie. ಎಲ್ಲರೂ ಈ ಸಿನಿಮಾನ ಸಪೋರ್ಟ್ ಮಾಡಿ. ನಮಸ್ಕಾರ.
ಸರ್, ಈಗ ನಿಮ್ಮ ಪಾತ್ರ ಸಿಡಿ ತೆಗೆದು ಪೆನ್ ಡ್ರೈವ್ ತೆಗೆದಲ್ಲ, ಎಲ್ಲ ವಿಜಿಲ್ಸ್ ಬಂತು.
ಅದು ಕಾಲ್ಪನಿಕ.
ಈ ಕನೆಕ್ಟಿವಿಟಿ ಫ್ಯಾಕ್ಟರ್ ಹೇಗೆ ವರ್ಕ್ ಆಗುತ್ತೆ ಆಡಿಯನ್ಸ್?
ಅದಕ್ಕೆ
ಆ
ಈ ಕನೆಕ್ಟಿವಿಟಿ ಫ್ಯಾಕ್ಟರ್ಗೆ ಜನ ರಿಯಾಕ್ಟ್ ಮಾಡ್ತಾರೆ.
ಸಿನಿಮಾದಲ್ಲಿ ಬರೋ ಹಲವು ಪ್ರಸಂಗಗಳನ್ನ ನಿಜ ಜೀವನಕ್ಕೆ ಜನ ಸಂಪರ್ಕ ಮಾಡ್ಕೋತಾ ಇರ್ತಾರೆ. ಅದರಲ್ಲಿ ಸರಿ ತಪ್ಪು ಅಂತ ಎರಡೂ ಏನಿಲ್ಲ. ಆ ಸಿನಿಮಾದಲ್ಲಿ ಅದೊಂದು ಎಲಿಮೆಂಟ್ ಆಗಿ ಬಳಸಿದ್ದು ಅಷ್ಟೇನೆ, ಅದಕ್ಕೆ ಬೇರೆ ಇನ್ ಯಾವುದೇ ತರದ ಅರ್ಥ ಇಲ್ಲ. ಆ ಆ ಇಮೇಜ್ ಮತ್ತೆ ಆ ಸೀನ್ಗೋಸ್ಕರ ಅದು ಕಟ್ಟಿದಂತ ಒಂದು ದೃಶ್ಯ ಅದು.
ಕೆಲವೊಂದು ಸೀನ್ಗಳಲ್ಲಿ ಯುದ್ಧಕಾಂಡ ravichandran ಅವ್ರನ್ನ ನೋಡಿದಾಗ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ಹೌದು.
ಸೊ ಹೇಗೆ ಅದೆಲ್ಲ ಅಂತ?
ಅಲ್ಲ, ಅವರು ಲಾಯರ್ ಪಾತ್ರ ಹಾಕಿ ಕರಿಕೋಟ್ ಹಾಕಿದ ತಕ್ಷಣ ಅದೇನೋ ಗೊತ್ತಿಲ್ಲ, ಅವ್ರಿಗೆ ಆ ಎನರ್ಜಿ ಬಂದ್ಬಿಡುತ್ತೆ. ಆ ಎನರ್ಜಿ ಇಟ್ಕೊಂಡದ್ದು ನಾವು ಬಳಸ್ಕೊಂಡಿದೀವಿ. ಅವರು ಏನ್ ಪಾಯಿಂಟ್ ಏನ್ ರೆಫರೆನ್ಸ್ ಅಂತ ಕೇಳ್ದಾಗ್ಲೇನೆ ಒಂದು ಎನರ್ಜಿ ಬಂದ್ಬಿಡುತ್ತೆ. ಆಮೇಲೆ ಜಡ್ಜ್ ಮುಂದೆ ವಾದ ಮಾಡೋದಾಗ್ಲಿ, ಇದೇ ಸತ್ಯ ಅಂತ ಕಟ್ ತಟ್ಟಿ ಹೇಳೋದಾಗ್ಲಿ, ಸಾಕ್ಷಿಗಳಿಗೆ ಒಂಥರ ಕಿಂಡ್ಲ್ ಮಾಡಿ ಮಾತಾಡೋದಾಗ್ಲಿ, ಅದೆಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ಆ ಅದೇ ಸರ್ ಹೇಳ್ದಂಗೆ ಜನರು ಬಂದು ಥಿಯೇಟರ್ ಅಲ್ಲಿ ನೋಡಿ
ನಾವು ಮಾಡಿರೋ ಜಡ್ಜ್ಮೆಂಟಿಗೆ ಅವರೊಂದು ಜಡ್ಜ್ಮೆಂಟ್ ಕೊಟ್ರೆ ನಮಗೆ ಸಂತೋಷ. ನಮ್ಮ ವಾಸುದೇವ್ ಸರ್ ಬರ್ದಿರೋರು ರೈಟರ್ ಇಲ್ಲೇ ಇದ್ದಾರೆ. ಸರ್, ನಿಮ್ಗೆ
ಒಂದು ಕಾನೂನಿನ ವಿಷಯ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಾದ್ರೆ ನಮ್ ಕಣ್ಮುಂದೆ ಎರಡು ಪಾಯಿಂಟ್ ಬರುತ್ತೆ. ಒಂದು ಕಾನೂನನ್ನ ಡ್ರಾಮಾ ಆಗಿ ತೋರ್ಸೋದಾ ಅಥವಾ ಕಾನೂನನ್ನ ಕಾನೂನಾತ್ಮಕವಾಗಿ ತೋರ್ಸೋದಾ ಅಂತ. ಸೊ ಈ ಸಿನಿಮಾದಲ್ಲಿ ನಾವು ಕಾನೂನನ್ನ ಕಾನೂನಾಗೂ ಇಟ್ಕೊಂಡಿದೀವಿ, ಡ್ರಾಮಾ ಆಗು ಉಪಯೋಗಿಸಿದೀವಿ. ravichandran ಆ ಕರಿಕೋಟ್ ಹಾಕಿದಾಗ ಸರ್ ಹೇಳ್ದಂಗೆ ಅವ್ರ ಅವರಲ್ಲಿರೋ ಆ ಎನರ್ಜಿ ಇದೆಯಲ್ಲ, ನಮ್ಮ ಬರವಣಿಗೆನ, ನಮ್ಮ ಏನು ಕಲ್ಪನೆನ ಅವ್ರು ಇನ್ನಷ್ಟು ಎನ್ಹ್ಯಾನ್ಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. Thank you.
Sir ಮಾತಾಡ್ತಾರೆ.
ಒಂದೇ ಮಾತು ಹೇಳ್ತೀನಿ, ಒಳ್ಳೆ ಸಿನಿಮಾ ಬಂದಿಲ್ಲ ನಾವು ಥಿಯೇಟರ್ ಬರಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದೀರಾ ಜನಗಳು.
ಹಾ,
ಒಳ್ಳೆ ಸಿನಿಮಾ ಬಂದಿದೆ, ನೋಡಿ ಸಹಕರಿಸಿ.
ಖುಷಿ. ಹೌದು, ಅಲ್ಲ, ಇದು ಕುಟುಂಬಕ್ಕೆ, ಇಡೀ ಕುಟುಂಬಕ್ಕೆ ಕೊಟ್ಟಿರುವಂತ ಸಿನಿಮಾ, ಕನ್ನಡ ಪ್ರೇಕ್ಷಕನಿಗೆ ಕೊಟ್ಟಿರುವಂತ ಸಿನಿಮಾ.
ಹಾ.
ಬೇರೆ ಭಾಷೆಯಲ್ಲಿ ಒಬ್ಬ ಲಾಯರ್ ಮಾಡಿದಾಗ ನಮ್ಮ ಜನನೇ ಚಪ್ಪಾಳೆ ತಟ್ಟಿ ನೋಡಿದೀವಿ. ಇವತ್ತು ಕನ್ನಡ ಸಿನಿಮಾ, ಕನ್ನಡ ನಟ ನಟಿಯರು ನಡೆಸಿದಂತ ಸಿನಿಮಾ ಅದ್ಭುತವಾಗಿ ನಾವು ಕಟ್ಟಿಕೊಟ್ಟಿದೀವಿ. ಅದನ್ನೂ ಕೂಡ ನಮ್ಮ ಕನ್ನಡ ಪ್ರೇಕ್ಷಕರು ಸ್ವೀಕಾರ ಮಾಡ್ಲಿ, ಚಪ್ಪಾಳೆ ತಟ್ಲಿ. ಇವತ್ತಿಂದ ravichandran sir back in action ಇದೆ, ಅದನ್ನ ಮೆಚ್ಚಲಿ, ನಮಗೊಂದು ಜಡ್ಜ್ಮೆಂಟ್ ಕೊಡ್ಲಿ ಅಂತ ನಾ ಕೇಳ್ಕೊತೀನಿ. ದಯವಿಟ್ಟು ಬಂದ್ ನೋಡಿ ಸರ್. ಹುಟ್ಟು ಹಬ್ಬ ಇದು, ಹುಟ್ಟು ಹಬ್ಬಕ್ಕೆ ನಮ್ಮ ತಂಡ ಕಟ್ಟಿಕೊಟ್ಟಿರುವಂತ ಸಿನಿಮಾ ಖಂಡಿತವಾಗ್ಲೂ ಹೌದು. ಇದು ಜನ ಸ್ವೀಕಾರ ಮಾಡಿ ಅದನ್ನ ravichandran ಸರ್ಗೆ ಒಂದು ಬರ್ತ್ಡೇ ಗಿಫ್ಟ್ ಅಂತ ಕೊಟ್ರೆ, ಯಾಕಂದ್ರೆ ಅವರು ಮಾಡಿರೋ ಕೆಲ್ಸದ ಮುಂದೆ ನಮ್ದೇನಲ್ಲ, ನಾವು ಅವರಿಗೆ ಒಂದು ಏನು ಅಂದ್ರೆ thanks sir, ನೀವು ನಮಗೆ ಇನ್ಸ್ಪೈರ್ ಮಾಡಿದಿರಿ ಅಂತ ನಾ ಹೇಳ್ತೀನಿ. ಅವರು ಅವರು ಮಾಡಿರೋ ಯುದ್ಧಕಾಂಡ ನೋಡಿ ಮೆಚ್ಚಿರುವಂತ ಪ್ರೇಕ್ಷಕರಲ್ಲಿ ಪ್ರೇಕ್ಷಕರಲ್ಲಿ ನಾನು ಒಬ್ಬ. ಸೊ ಇವತ್ತು ನಾನು ಒಂದು ಅವ್ರನ್ನ ಮತ್ತೆ ಆ ತೆರೆ ಮೇಲೆ ಕರ್ಕೊಂಡ್ ಬಂದಿರೋ ಖುಷಿ ನನಗಿದೆ. ಜನ ಅವ್ರಿಗೆ ಪ್ರೋತ್ಸಾಹ ಕೊಡ್ಲಿ, ಜನ ಅವ್ರ ಖುಷಿಯಿಂದ ಸ್ವೀಕಾರ ಮಾಡ್ಲಿ ಅಂತ ನಾ ಕೇಳ್ಕೊತೀನಿ. ಚೆನ್ನಾಗ್ ಬಂದಿದೆ, ಪ್ಲೀಸ್ ಕಮ್ ಅಂಡ್ ವಾಚ್. ಬಂದು ನೋಡಿರಿ. ಕನ್ನಡ ಸಿನಿಮಾ ಅಂತ ನೀವು ಹೆಮ್ಮೆ ಪಟ್ಕೊಳ್ಳುವಂತ ಸಿನಿಮಾ ನಾವು ಮಾಡಿದೀವಿ, ಬಂದು ನೋಡಿ.